Hi hello guys, welcome back to our channel Vlogs by Mala. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೇನೇ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರಾದರೂ ನಿಮ್ಮಲ್ಲಿ ಫಸ್ಟ್ ಟೈಮ್ ನಮ್ಮ ಈ ವ್ಲಾಗ್ನ ನೋಡೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತಿನ ವ್ಲಾಗ್ ಬಂದು ಸಂಡೇ ವ್ಲಾಗ್. ಯೂಶ್ವಲಿ ನಾನು ಜಾಸ್ತಿ ಸಂಡೇ ವ್ಲಾಗ್ಸೇ ಅಪ್ಡೇಟ್ ಮಾಡ್ತಿರ್ತೀನಿ. ಯಾಕೆ ಅಂದರೆ ವೀಕ್ ಡೇಸಲ್ಲಿ ಬಂದು ಮಕ್ಕಳಿಗೆ ಸ್ಕೂಲ್ ಇರುತ್ತೆ. ಸೊ ಅವತ್ತೆಲ್ಲ ಅಷ್ಟೊಂದು ಫ್ರೀಯಾಗೆಲ್ಲ ವೀಡಿಯೋಸ್ ಎಲ್ಲ ರೆಕಾರ್ಡ್ ಮಾಡೋದಕ್ಕಾಗೋದಿಲ್ಲ, ಹರಿಬರಿ ಆಗಿಬಿಡುತ್ತೆ, ಇಲ್ವಾ ಅಂದರೆ ಕ್ಲಿಪ್ಸ್ ಮಿಸ್ ಆಗಿಬಿಡುತ್ತೆ. ಸೊ ಸಂಡೇಸ್ ಆದರೆ ಸ್ವಲ್ಪ ಪ್ರಶಾಂತವಾಗಿ ಎಲ್ಲ ವೀಡಿಯೋಸ್ ಎಲ್ಲ ಶೂಟ್ ಮಾಡಿಕೊಂಡು ಎಡಿಟ್ ಮಾಡ್ಕೋಬೋದು ಅನ್ನೋದ್ರಿಂದ ನಾನು ಸಂಡೇಸ್ ವ್ಲಾಗ್ ಅಂತೂ ಮಿಸ್ ಮಾಡೋದೇ ಇಲ್ಲ. ವೀಕ್ ಡೇಸಲ್ಲಿ ಆದಷ್ಟು ಟ್ರೈ ಮಾಡ್ತೀನಿ ಶೂಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ. ಬಟ್ ಮ್ಯಾಕ್ಸಿಮಮ್ ಅಂದರೆ ಸಂಡೇಸ್ ವ್ಲಾಗ್ ಅಂತೂ ತಪ್ಪದೆ ವೀಕ್ ಡೇ ಅಪ್ಡೇಟ್ ಮಾಡೇ ಮಾಡ್ತೀನಿ. ಮತ್ತೆ ಇವತ್ತು ನಿಮ್ಮ ಜೊತೆ ಒಂದು ಇಂಪಾರ್ಟೆಂಟ್ ವಿಷಯ ನಾನು ಶೇರ್ ಮಾಡ್ಕೋಬೇಕು. ಅಂದರೆ ನಮ್ಮ ಏರಿಯಾದಲ್ಲಿ ನಡೆದಿರೋದು ಏನು ಅಂದರೆ, ಈ ರೀಸೆಂಟಾಗಿ ನೀವು ನ್ಯೂಸಲ್ಲಿ ನೋಡಿರ್ಬೋದು, ಇಬ್ಬರು ಹೆಂಗಸರು ಅಂದರೆ ಪರಸ್ಪರ ದೈಹಿಕ ಸಂಬಂಧ ಇಟ್ಕೊಂಡು ಐದು ತಿಂಗಳ ಮಗುನ ಸಾಯಿಸ್ಬಿಟ್ಟಿದ್ದಾರೆ ಅಂತ. ಅದು ಎಲ್ಲೋ ಆಗಿದ್ದಲ್ವಾ, ನಮ್ಮ ಪಕ್ಕದ ಏರಿಯಾದಲ್ಲೇ, ಅಂದರೆ ನಮ್ಮ ಇವಾಗ ನಾವಿದ್ದೀವಲ್ವ ಅಲ್ಲಿಂದ ಒಂದು ಟೂ ಕಿಲೋಮೀಟರ್ಸ್ ಅಷ್ಟೇ. ಎಷ್ಟೊಂದು ಬೇಜಾರಂದ್ರೆ ಎಲ್ಲೆಲ್ಲೋ ಕ್ರೈಮ್ಸ್ ಆಗೋದನ್ನೆಲ್ಲ ನೋಡ್ತಿದ್ವಿ, ತೀರಾ ಬರ್ತಾ ಬರ್ತಾ ನಮ್ಮ ಪಕ್ಕದಲ್ಲೇ ಆಗ್ತಿದೆ ಅಂದರೆ ಎಷ್ಟೊಂದು ಭಯ ಆಗುತ್ತೆ. ಇಲ್ಲ ಈ ಕಾಲದಲ್ಲಿ ಯಾರನ್ನ ನಂಬಬೇಕು, ಎತ್ತು ತಾಯಿನ ಸಹ ನಂಬೋಂಗಿಲ್ಲ ಅಂದರೆ ನಾವೆಲ್ಲ ಯಾವ ಕಡೆ ಹೋಗ್ತಿದ್ದೀವಿ, ನೆಕ್ಸ್ಟ್ ಇನ್ನು ಯಾವ ಥರ ಕೆಟ್ಟ ಇದನ್ನೆಲ್ಲ ನಾವು ನೋಡಬೇಕು ಕಣ್ಣಲ್ಲಿ ಅಂತ ಗೊತ್ತಿಲ್ಲ. ಯಾವ ಥರ ಆ ತಾಯಿಗೆ ಮಹಾತಾಯಿಗೆ ಮನ್ಸು ಬಂತು ಅಂತ ಗೊತ್ತಿಲ್ಲ. ಈ ಕಾಲದಲ್ಲಿ ಎಷ್ಟೋ ಜನ ಕೈ ಇಲ್ದಿರ ಕಾಲಿಲ್ದಿರ ಯಾಕೆ ಕಣ್ಣೇ ಇಲ್ದಿರೋ ಇರೋ ತಾಯಿ ಸಹ ತನ್ನ ಮಗುನ ಸಾಕಿ ಬೆಳೆಸಿ ಎಷ್ಟೊಂದು ಕಷ್ಟಪಡ್ತಾರೆ. ತನ್ನ ಗಂಡ ಎಷ್ಟು ನೂರು ತಪ್ಪು ಮಾಡ್ಕೊಂಡು ಬಂದರೂ ಸಹ ಮಕ್ಳಿಗೋಸ್ಕರ ಅಂತ ಬಾಯಿ ಮುಚ್ಕೊಂಡಿರ್ತಾರೆ. ಅಂಥದ್ರಲ್ಲಿ ಎಲ್ಲನೂ ಸರಿಗಿದೆ, ಗಂಡನೂ ಒಳ್ಳೆಯವನು, ಆದರೆ ನಾನೇ ಸರಿ ಇಲ್ಲ ಅಂತ ಒಂದು ಗನಂದಾರಿ ಕೆಲಸ ಮಾಡಕ್ಕೆ ನಡಿ ಹೋಗಿದ್ದಾರೆ ಅಂದರೆ ಎಷ್ಟೊಂದು ಬೇಜಾರಾಗುತ್ತಪ್ಪ. ನನಗಂತೂ ಆ ವಿಷಯ ಕೇಳಿ ತುಂಬ ಬೇಜಾರಾಯಿತು. ಮತ್ತು ಆಡಿಯೋ ರೆಕಾರ್ಡಿಂಗ್ಸ್ ಎಲ್ಲ ನ್ಯೂಸ್ ಚಾನಲ್ಸಲ್ಲಿ ಒಂದು ಎರಡು ಮೂರು ರೆಕಾರ್ಡಿಂಗ್ ಸಹ ಕೇಳಿದೆ. ಎಷ್ಟೊಂದು ಧೈರ್ಯವಾಗಿ ಅವ್ರ ಗಂಡನ ಜೊತೆ ಹೇಳ್ತಿದ್ದಾಳೆ ನಾನೇ ಸಾಯಿಸಿದೆ ಅಂತ. ಯಪ್ಪ, ಅದು ಹೇಗಾದರೂ ಅವಳು ಧೈರ್ಯ ಮಾಡಿದ್ಲು ಆ ಥರ ಮಾಡೋದಕ್ಕೆ ಅಂತ ಗೊತ್ತಿಲ್ಲ. ಪಾಪ ಐದು ತಿಂಗಳು ಮಗು ಅಂದರೆ ಅದಕ್ಕೇನು ಗೊತ್ತಿಲ್ಲ, ಎಲ್ಲ ಅವ್ರ ಅಮ್ಮ ಅನ್ಕೊಂಡು ಅವ್ರ ಅಮ್ಮನ್ನೇ ನೋಡ್ಕೊಂಡಿದ್ದಿರುತ್ತೆ ಆ ಮಗು ಪಾಪ. ಆದರೆ ಆ ಆ ಮಗು ಸ್ವಲ್ಪ ಸಹ ಈ ಒಂದು ಹಿಂಟ್ಗೂ ಸಹ ಇದ್ದಿರಲ್ಲ, ಈ ಥರ ನನ್ನ ತಾಯಿಯಿಂದನೇ ನಾನು ಒಂದಿನ ಸಾಯ್ತೀನಿ ಅಂತ. ಆದರೆ ಎಷ್ಟೊಂದು ಜನಕ್ಕೆ ಮಕ್ಳಿಲ್ಲ ಮಕ್ಳಿಲ್ಲ ಅಂತ ಫರ್ಟಿಲಿಟಿ ಸೆಂಟರ್ಸ್ ಎಷ್ಟೊಂದು ಓಪನ್ ಆಗಿದೆ, ಎಷ್ಟೊಂದು ಕಷ್ಟಪಡ್ತಾರೆ ಮಕ್ಳಿಲ್ಲ ಇಲ್ಲ ಅಂತ. ಆದ್ರೆ ದೇವ್ರು ಕೊಡೋದು ಕೊಡ್ತಾನೆ ನೋಡಿ, ಇಂಥವ್ರಿಗೆ ಕೊಡ್ತಾರೆ. ಆ ಪಾಪ ಈ ಫಸ್ಟ್ ಅವರಿಗೆ ಇಬ್ರು ಹೆಣ್ಮಕ್ಳಂತೆ, ಅದಾದ ನಂತರ ಇವು ಗಂಡು ಮಗುನ ಹುಟ್ಟಿ ಒಂದು ಐದು ತಿಂಗಳಾಗಿತ್ತಂತೆ. ಅವಳು ಲೈಕ್ ಪ್ರೆಗ್ನೆಂಟ್ ಇದ್ದಾಗಲೇ ನನಗೆ ಈ ಮಗು ಬೇಡ, ಅಬಾರ್ಷನ್ ಮಾಡ್ಬಿಡೋಣ ಅಂತ ಹೇಳಿ ಮ ಗಂಡನ್ಗೆ ಹೇಳಿದ್ಲಂತೆ. ಸೊ ಅವ್ರು ಇದ್ಕೊಂಡು ಇಲ್ಲ ನನಗೆ ಗಂಡು ಮಗು ಬೇಕು ಹಾಗೆ ಹೀಗೆ ಅಂತ ಹೇಳಿ ಅವರು ಅದು ಹೇಗೋ ಅಬಾರ್ಷನ್ ಆಗದೆ ಇರೋ ಹಾಗೆ ನೋಡ್ಕೊಂಡಿದ್ದಾರೆ. ಅಂತೂ ಮಗು ಹುಟ್ಟಿದಾಗಿಂದನೇ ಅವಳು ಯಾವ ಥರ ಏನು ಅಂತ ಗೊತ್ತಿಲ್ಲ, ಆ ಹಸ್ಬೆಂಡ್ಗೆ ಸ್ವಲ್ಪ ಸಹ ಐಡಿಯಾ ಇದ್ದಿಲ್ಲ. ಸೊ ಮಗು ಸತ್ತೋಗಿದೆ, ನಾನು ಹಾಲು ಕುಡಿಸಿ ಮಲಗಿಸಿದ್ದೆ, ಪರೆ ಬಂತು, ಸೊ ಮಗು ಸತ್ತೋಯ್ತು ಅಂತ ಹೇಳಿದಾಳೆ. ಹೇಳಿ ಅವರು ಸಹ ನ್ಯಾಚುರಲ್ ಡೆತ್ ಅಂತ ತಿಳ್ಕೊಂಡು ಮಗುನ ಮಣ್ಣೆಲ್ಲ ಮಾಡಿಬಿಟ್ಟಿದ್ದಾರೆ. ಮಣ್ಣು ಮಾಡಿದ ನಂತರ ಅವರ ಹಸ್ಬೆಂಡ್ಗೆ ಅವಳದ್ದು ಇನ್ನೊಂದು ಮೊಬೈಲ್ ಇತ್ತಂತೆ. ಅಂದರೆ ಇವಳು ಮತ್ತೆ ಇನ್ನೊಂದು ಹುಡುಗಿ ಪಕ್ಕದ ಮನೆ ಹುಡುಗಿ ಜೊತೆ ಅವಳಿಗೆ ಸಂಬಂಧ ಇದ್ದಿದ್ದಂತೆ. ಅವಳದ್ದು ಅವರಿಬ್ರು ಮಾತಾಡಿರೋ ಕಾನ್ವರ್ಸೇಷನ್ ಇರುವಂಥ ಒಂದು ಮೊಬೈಲ್ ಸಿಕ್ಬಿಟ್ಟಿದೆ. ಸೊ ಅದರಲ್ಲಿ ಹಸ್ಬೆಂಡ್ಗಂತೂ ಫುಲ್ ಶಾಕು, ಏನು ಈ ಥರ ಆಗ್ಬಿಟ್ಟಿದೆ ಅಂತ. ಬಟ್ ಅವ್ರು ಏನು ಹೇಳ್ತಾರೆ ಅಂದರೆ, ಒಂದು ಐದು ತಿಂಗ್ಳಿಗೆ ಆರು ತಿಂಗ್ಳು ಮುಂಚೆನೇ ಒಂದು ಸರ್ತಿ ಇವರಿಬ್ರು ಸ್ವಲ್ಪ ಬಿಹೇವಿಯರ್ ಸರಿ ಇಲ್ಲ ಅಂತೇಳಿ ಅವರು ಅಂದರೆ ಇನ್ನೊಂದು ಹೆಂಗ್ಸಿದಾರಲ್ವ ಅವರಿಗೆ ಸ್ವಲ್ಪ ಧಮಕಿ ಹಾಕಿದ್ರಂತೆ ಇವರು. ಈ ಥರ ಎಲ್ಲ ಮಾಡೋದು, ನಮ್ಮ ಹೆಂಡ್ತಿ ಜೊತೆ ಮಾತಾಡೋದೆಲ್ಲ ಮಾಡಬೇಡ, ನಿನ್ನ ಬುದ್ಧಿ ನನ್ಗೆ ಹಿಡಿಸಿಲ್ಲ ಅಂತೇಳಿ ಅವ್ರು ಸ್ವಲ್ಪ ಧಮಕಿ ಹಾಕಿಬಿಟ್ಟಿದ್ದಾರೆ. ಆದರೆ ಅವ್ರ ಪಾಪ ಈ ಥರ ಆಗುತ್ತೆ ಅಂತ ನೆನೆಸಿದ್ರೆ ಮೋಸ್ಟ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಸ್ಟ್ರಿಕ್ಟಾಗಿ ಇಡ್ ಇರ್ತಿದ್ರು ಏನೋ ಪಾಪ. ಆದರೆ ಏನು ಮಾಡೋದು, ಆಮೇಲೆ ಅವರು ಆ ಥರ ಬೆದರಿಸಿ ಬಿಟ್ಟಿದ ನಂತರ ಇವರು ಮತ್ತೆ ಸೀಕ್ರೆಟಾಗಿ ಮೊಬೈಲ್ ಇಟ್ಕೊಂಡು ಈ ಥರ ಎಲ್ಲ ಮಾಡಿದ್ದಾರೆ. ಇದು ಮಾಡಿದ ನಂತರ ಅದೇ ಈ ಥರ ಮೊಬೈಲ್ ಸಿಕ್ಕಿತ್ತಲ್ವ ಅವರಿಗೆ, ಹಿಂಗೆ ಮಾಡಿದಾಳೆ ಅಂತ ಗೊತ್ತಾದ್ಮೇಲೆ ಅವ್ರು ನೇರವಾಗಿ ಬಂದು ನಮ್ಮ ಏರಿಯಾ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಏನು ಅವತ್ತಂತೂ ನನಗೆ ಯಾವ ಚಾನಲ್ ನೋಡಿದ್ರು ಯಾವ ಸ್ಟೇಟಸ್ಗಳು ನೋಡಿದ್ರು ಈ ಥರ ಮಾಡಿಬಿಟ್ಟಿದ್ದಾರೆ ಅಂತ ಅಪ್ಡೇಟ್ಸ್ ಬರ್ತಿತ್ತು. ನೋಡಿ ನನಗಂತೂ ಫುಲ್ ಶಾಕು. ನೋಡೋದಕ್ಕೆ ಎಷ್ಟು ಅಮಾಯಕವಾಗಿ ಕಾಣಿಸ್ತಾಳೆ ಆ ಅಮ್ಮ. ಅದು ಬೇರೆ ಆ ಹುಡುಗಿ ಹೆಸರು ಟ್ಯಾಟು ಸಹ ಎದೆ ಮೇಲೆ ಹಾಕ್ಸ್ಕೊಂಡಿದ್ಲಂತೆ. ಏನೋ ಈ ಹುಡ್ಗ ಹುಡ್ಗಿ ಪ್ರೀತಿ ಮಾಡಿದ್ದಾರೆ, ಇಲ್ಲ ಮದ್ವೆಗೆ ಮುಂಚೆ ಪ್ರೀತಿ ಮಾಡಿದ್ದಾರೆ ಅಂದ್ರು ಸಹ ಏನೋ ಅನ್ಬೋದು. ಆದ್ರೆ ಈ ತರ ಇಬ್ರು ಮೂರ್ ಜನ ಮಕ್ಕಳಾಗಿ ಇನ್ನೊಂದು ಹೆಂಗ್ಸ್ ಜೊತೆ ಸಂಬಂಧ, ಅದು ಎತ್ತಿರೋ ಮಗುನೇ ಸಾಯಿಸೋ ಅಷ್ಟಂದ್ರೆ ಎಷ್ಟೊಂದು ವಿಪರೀತ ಅಲ್ವಾ. ಅವಳ ಹೆಸರು ಟ್ಯಾಟೂ ಹಾಕ್ಸ್ಕೊಂಡು ಇದೆಲ್ಲ ಗೊತ್ತಾಗಿ ಮನೇಲಿ ಹಸ್ಬೆಂಡ್ ಬೈದು ಆಮೇಲೆ ಎಲ್ಲ ಆಗಿ ಮತ್ತೆ ಇನ್ನೊಂದು ಮಗು ಆಗಿ ಆ ಮಗುಗೆ ಅವಳು ಪ್ರೀತಿ ನಿನ್ ಮೇಲೆ ನನ್ಗೆ ಪ್ರೀತಿ ಇದೆ, ನೀನೇ ನನ್ಗೆ ಜಾಸ್ತಿ ಇಷ್ಟ ಅನ್ನೋದನ್ನ ಪ್ರೂವ್ ಮಾಡೋದಕ್ಕೋಸ್ಕರ ಮಗುವನ್ ಕೊಂದಿರೋದಂತೆ. ಇದು ಇನ್ನೆಷ್ಟು ವಿಚಿತ್ರ ಅನ್ಸುತ್ತೆ ಅಲ್ವಾ. ಅವಳು ಲವ್ ಇಷ್ಟು ಇದೆ ನನ್ಗೆ ನಿನ್ ಮೇಲೆ ಅನ್ನೋದನ್ನ ಪ್ರೂವ್ ಮಾಡೋದಕ್ಕೋಸ್ಕರ ಪ್ರೂಫ್ ಆ ಮಗು ಪ್ರಾಣ ಅಂತೆ. ಸೊ ಮಗುನ್ ಸಾಯಿಸ್ಬಿಟ್ಟು ಅವಳಿಗೆ ವಾಯ್ಸ್ ಮೆಸೇಜ್ ಕಳ್ಸಿದಾಳೆ ಅವಳು, ನೋಡು ನಿನ್ಗೋಸ್ಕರ ನನ್ಗೆ ನೀನಂದ್ರೇನೆ ಇಷ್ಟ, ನಿನ್ಗೋಸ್ಕರ ನನ್ನ ಮಗುನ್ ಸಹ ಸಾಯಿಸ್ಬಿಟ್ಟೆ ಅಂತೇಳಿ. ಆ ಮಗು ಏನೋ ಅವರು ಇಬ್ರು ಮಾತಾಡೋವಾಗ ಮತ್ತೆ ಚೆನ್ನಾಗಿರೋವಾಗೆಲ್ಲ ಅಳ್ತಾ ಇತ್ತು, ಡಿಸ್ಟರ್ಬೆನ್ಸ್ ಅಂದ್ಬಿಟ್ಟು ಸಾಯಿಸ್ಬಿಟ್ರಂತೆ. ಎಷ್ಟೊಂದು ಕಠೋರ ಅಂದ್ರೆ ಕೇಳೋಕೆ ಇಷ್ಟೊಂದು ಕಷ್ಟ ಆಗುತ್ತೆ ಅಂದ್ರೆ ಆ ಟೈಮ್ನಲ್ಲಿ ಪಾಪ ಮಗು ಪರಿಸ್ಥಿತಿ ನೆನ್ಸ್ಕೊಳ್ಳಿ. ಅವ್ರ ಯಜಮಾನ್ರು ಕೇಳ್ತಿದ್ದಾರೆ, ಒಂದು ಕಾಲ್ ರೆಕಾರ್ಡಿಂಗಲ್ಲಿ ನಾನು ಕೇಳಿದೆ, ಕೇಳ್ತಿದ್ದಾರೆ ನೀನು ಯಾವ ಥರ ಸಾಯಿಸ್ದೆ ಅಂತ ಹೇಳಿದ್ರೆ.
ನಾನು ಬಾಯಿನ ಮುಚ್ಚಿಟ್ಟು ಉಸಿರು ಕಟ್ಟಿ ಸಾಯಿಸ್ಬಿಟ್ಟೆ ಅಂತ ಹೇಳ್ತಾಳೆ. ಎಷ್ಟೊಂದು ಧೈರ್ಯವಾಗಿ ಹೇಳ್ತಾಳೆ ಅಂದ್ರೆ ಇನ್ನೆಷ್ಟು ಚೆನ್ನಾಗಿ ಪಾಪ ಅವ್ರ ಯಜಮಾನ್ರು ಅವಳನ್ನ ಇಟ್ಕೊಂಡಿದ್ರು ಅನ್ನೋದು ಅದರಲ್ಲೇ ತಿಳ್ಕೊಬೋದು ನಾವು. ಎಷ್ಟೊಂದು ಹೆಣ್ಮಕ್ಳು ನಾವು ಸಂಸಾರಕ್ಕೋಸ್ಕರ ಎಷ್ಟೊಂದು ತ್ಯಾಗ ಮಾಡಿದ್ರು, ನಾವ್ ಎಷ್ಟೇ ಕಷ್ಟಪಟ್ರು ನಮ್ಮ ಗಂಡ ಮಕ್ಕಳು ಅಂತ ನಮ್ಮ ಸಂಸಾರ ಅಂತ ಬದುಕಿದ್ರು ಸಹ ನಮ್ಗೊಂದು ಹೆಸರಿಲ್ಲ, ನಮ್ಮನ್ನ ತುಂಬಾ ಕೀಳಾಗಿ ನೋಡ್ತಾರೆ, ನೆಮ್ಮದಿಯಾಗಿ ಇಟ್ಕೊಂಡಿಲ್ಲ ಅಂತೆಲ್ಲ ಎಷ್ಟೊಂದ್ ಜನ ಕಷ್ಟಪಡ್ತಿರ್ತಾರೆ. ಅಂಥವ್ರ ಮಧ್ಯದಲ್ಲಿ ಈ ತರ ರಾಕ್ಷಸಿಯರು ಸಹ ಇರ್ತಾರೆ. ಹ್ಮ್ ಅವರು ಎಷ್ಟೊಂದು ಫ್ರೀಡಮ್ ಕೊಟ್ಟಿರ್ಬೇಕು ಇವಳಿಗೆ, ಅಂಥದ್ದನ್ನ ಇಷ್ಟೊಂದು ದುರುಪಯೋಗ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಆದ್ರೆ ಏನಂದ್ರೆ ಇನ್ನೂ ಇಬ್ರು ಹೆಣ್ಮಕ್ಳಿದ್ದಾರೆ, ಪಾಪ ಅವ್ರ ಭವಿಷ್ಯ ಏನಾಗುತ್ತೋ ಏನೋ. ಯಾ ಹೆಣ್ಮಕ್ಳಿಗೆ ಯಾರಿಲ್ಲ ಅಂದ್ರೂ ತಂದೆ ತಾಯಿ ಇರ್ಬೇಕು, ಅಂಥದ್ರಲ್ಲಿ ತಂದೆ ಇಲ್ಲ ಅಂದ್ರೂ ತಾಯಿನಾದ್ರೂ ಇರ್ಬೇಕು. ಬಟ್ ತಾಯಿನೇ ಈ ತರ ಕಟೋರಿ ಜೊತೆಲಿ ಹುಟ್ಟಿರೋ ತಮ್ಮನ್ನೇ ಸಾಯಿಸ್ಬಿಟ್ಟಿದ್ದಾಳೆ ಅಂದ್ರೆ ಅವರು ಇವಾಗ ಏನೋ ಚಿಕ್ಕ ಮಕ್ಳು ಏನೋ ಅರ್ಥ ಆಗಲ್ಲ, ಬಟ್ ಒಂದ್ ಏಜಿಗೆ ಬಂದಿದ ತಕ್ಷಣ ಅವ್ರ ಮನ್ಸು ಎಷ್ಟೊಂದು ಕಷ್ಟವಾಗಿರುತ್ತೆ, ನೆಕ್ಸ್ಟ್ ಅವ್ರ ಫ್ಯೂಚರ್ ಯಾವ ಥರ ಇರುತ್ತೆ ಅನ್ನೋದನ್ನೆಲ್ಲ ನನ್ಗಂತೂ ಒಂದು ಎರಡು ಮೂರು ದಿನದಿಂದ ನಿಜವಾಗ್ಲೂ ಹೇಳ್ತೀನಿ, ತುಂಬ ಅಂದರೆ ತುಂಬ ಡಿಸ್ಟರ್ಬ್ಡ್ ಆಗಿದೆ ಮೈಂಡು. ಒಂದು ಸರ್ತಿ ತುಂಬ ಅಳುನೇ ಬಂದ್ಬಿಡ್ತು. ಆ ಮಗು ಪಾಪ ಎಷ್ಟೊಂದು ಉಸಿರು ಕಟ್ಟಿ ಸಾಯಿಸ್ದಾಗ ಯಾವ ಥರ ಸತ್ತಿರ್ಬೇಕು ಅಂತ. ಛೇ, ಇಂಥವ್ರಿಗೆಲ್ಲ ಏನಕ್ಕೆ ದೇವ್ರ ಮಕ್ಕಳಾದ್ರೂ ಕೊಡ್ತಾರೋ ಅಂತ ಅನ್ಸುತ್ತೆ. ಮತ್ತೆ ಈ ವಿಷಯ ಕೇಳಿ ನಿಮ್ಮಲ್ಲಿ ತುಂಬ ಜನಕ್ಕೆ ಶಾಕ್ ಆಗಿರ್ಬೋದು, ಹಾಗೆ ಕೆಲವ್ರು ಯಾರಾದರೂ ನೋಡಿರ್ಬೋದು ಆಲ್ರೆಡಿ ನ್ಯೂಸ್ ಚಾನಲ್ಸಲ್ಲೆಲ್ಲ. ಸೊ ನನಗೆ ಇದನ್ನೆಲ್ಲ ಕೇಳಿದ ನಂತರ ಒಂದು ಅನ್ಸಿದ್ದು ಏನಂದರೆ, ನಮ್ಮ ಮಕ್ಳ ಮುಂದೆ ನಾವು ಆದಷ್ಟು ಸ್ವಲ್ಪ ಈ ಕ್ರೈಮ್ಸ್ ಅದ್ರ ಬಗ್ಗೆ ಎಲ್ಲ ಕಮ್ಮಿಯಾಗಿ ಮಾತಾಡೋಣ. ಅವ್ರಿಗೆ ಚಿಕ್ಕ ವಯಸ್ಸಿಂದ ಆ ಥರದ ಈ ನ್ಯೂಸ್ ಎಲ್ಲ ಕೇಳಿ ಕೇಳಿ ಒಂದು ಸ್ಟೇಜಿಗೆ ಬಂದಿದ ತಕ್ಷಣ ಅವರಿಗೆ ಏನನ್ಸುತ್ತೆ ಅಂದರೆ, ಯಾವುದು ನಿಜವಾದ ತಪ್ಪು ಯಾವುದು ಸರಿ ಅನ್ನೋದೇ ಒಂದು ಕನ್ಫ್ಯೂಷನ್ ಆಗಿಬಿಟ್ಟಿರುತ್ತೆ. ಅಂಥ ಟೈಮ್ನಲ್ಲಿ ಈ ಥರ ಎಲ್ಲ ಮಾಡೋದು. ನಾವು ಆದಷ್ಟು ಈ ಥರ ಕ್ರೈಮ್ಸ್ ಎಲ್ಲ ಮಕ್ಳ ಮುಂದೆ ಮಾತಾಡೋದನ್ನು ಕಮ್ಮಿ ಮಾಡಿ, ಮತ್ತು ಯಾವುದು ಕೆಟ್ಟದ್ದು ಅನ್ನೋದನ್ನು ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗೋ ಥರ ನಾವು ಹೇಳ್ಕೊಡ್ಬೇಕು ಮಕ್ಕಳಿಗೆ. ಜಸ್ಟ್ ಮಾತಲ್ಲಿ ಹೇಳಿದರೆ ಅವ್ರಿಗೆ ಅರ್ಥ ಆಗೋದಿಲ್ಲ. ನಾವು ಪಡೋ ಕಷ್ಟ ಏನು ಅನ್ನೋದನ್ನು ಮಕ್ಳ ಕಣ್ಮುಂದೆ ತೋರಿಸಿ ಅವ್ರಿಗೆ ಅರ್ಥ ಆಗುವಾಗೆ ಮಾಡಬೇಕು. ಮತ್ತು ಮಕ್ಕಳನ್ನ ನಾವು ಈ ಪ್ರಪಂಚಕ್ಕೆ ನಾವಾಗ ನಾವು ಕರ್ಕೊಂಡು ಬಂದಿರೋದು, ಅವ್ರು ಯಾರು ನಮ್ಮನ್ನು ಈ ಪ್ರಪಂಚಕ್ಕೆ ನೀವು ಕರ್ಕೊಂಡು ಬನ್ನಿ ಅಂತ ಕೇಳಿಲ್ಲ. ಸೊ ಅವ್ರೊಂದು ಮೆಚೂರ್ಡ್ ಏಜಿಗೆ ಬಂದು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಅವ್ರ ಸಂಸಾರ ಅಂತ ಬದುಕೋವರೆಗೂ ಅವ್ರನ್ನ ಸಾಕಿ ಸಲಹಿ ಅವ್ರಿಗಾದಷ್ಟು ಕಷ್ಟ ಕಮ್ಮಿ ಕೊಟ್ಟು ಸುಖ ಕೊಟ್ಟು ಬೆಳೆಸೋದೇ ತಂದೆ ತಾಯಿ ಕರ್ತವ್ಯ. ಅಂಥದ್ರಲ್ಲಿ ಈ ಥರ ಮಾಡೋರ್ಗೆ ಏನು ಹೇಳ್ಬೇಕಂತ ಗೊತ್ತಿಲ್ಲ. ಬಟ್ ಎಲ್ಲರಿಗೂ ಹೇಳೋದೇನಂದ್ರೆ, ಎಂಥ ಕಷ್ಟ ಕಾಲದಲ್ಲೂ ಸಹ ಮನಸ್ ನಮ್ಮ ಮನ್ಸು ನಾವು ಬಿಟ್ಕೊಡ್ದಿರ ನಮ್ಮ ಮಕ್ಳಿಗೋಸ್ಕರ ಬದುಕಿ ಅವ್ರಿಗೊಂದು ಬದುಕು ರೂಪಿಸ್ಕೊಡೋದೇ ತಂದೆ ತಾಯಿಯಾಗಿ ನಮ್ಮ ಕರ್ತವ್ಯ ಅಂತ ಹೇಳ್ತೀನಿ. Okay, back to today's vlog. ಮತ್ತೆ ಲಾಸ್ಟ್ ಸಂಡೇ ಫಿಶ್ ಕರಿ ಮತ್ತು ಫಿಶ್ ಫ್ರೈ ಮಾಡಿದ್ದೆ. ಸೊ ಈ ಸಂಡೇ ಬಂದು ಮೇಕೆ ಇದು ಬೋಟಿ ತಗೊಂಡಿದ್ವಿ. ಇದನ್ನ ಕ್ಲೀನ್ ಮಾಡೋದೇ ದೊಡ್ಡ ಸಾಹಸ. ನನಗಂತೂ ಇದನ್ನ ಎಷ್ಟು ಕ್ಲೀನ್ ಮಾಡಿದ್ರು ಕ್ಲೀನ್ ಮಾಡದೇ ಇದ್ದಂಗೆ ಫೀಲ್ ಆಗ್ತಾ ಇರುತ್ತೆ. ಸೊ ಇದನ್ನ ನಾನು ಫಸ್ಟ್ ಯಾವಾಗಲೂ ಅಷ್ಟೇ ಒಂದು ಎರಡು ಮೂರು ಸತಿ ಚೆನ್ನಾಗಿ ಹಸಿ ನೀರಲ್ಲಿ ತೊಳೆದು ಬಿಡ್ತೀನಿ. ತೊಳೆದಿದ್ದಾದ ನಂತರ ಬಿಸಿ ನೀರ್ಗೆ ಹಾಕಿ ಒಂದು ಎರಡು ಮೂರು ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸಿದ ನಂತರ ಮತ್ತೆ ಒಂದು ಎರಡು ಸರ್ತಿ ತೊಳ್ಕೊತೀನಿ. ಆ ಥರ ಮಾಡಿದ್ರೇ ಸ್ವಲ್ಪ ಸ್ಯಾಟಿಸ್ಫೈ ಆಗುತ್ತೆ. ಇಲ್ಲಾಂದರೆ ಅದರಲ್ಲಿ ಒಂಥರ ಸ್ಮೆಲ್ಲು, ಯಾಕಂದರೆ ಇಂಟೆಸ್ಟೈನ್ ಅಲ್ವಾ, ಸೊ ಜಾಸ್ತಿ ಸ್ಮೆಲ್ ಬಂತಿರುತ್ತೆ. ಇದನ್ನು ಯಾವ ರೀತಿ ಕ್ಲೀನ್ ಮಾಡೋದು ಅಂತ ನನಗೆ ತಿಳಿದಿರೋ ಹಾಗೆ ಈ ವಿಡಿಯೋದಲ್ಲಿ ತೋರಿಸಿರ್ತೀನಿ, ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಸಪೋಸ್ ಇದರಲ್ಲಿ ಏನಾದರೂ ನಾನು ತಪ್ಪಾಗಿ ಫಾಲೋ ಮಾಡಿದರೆ ನೀವು ನನಗೆ ಕಾಮೆಂಟ್ಸಲ್ಲಿ ತಿಳಿಸಿ, ನೆಕ್ಸ್ಟ್ ಟೈಮ್ ಆ ಥರನೇ ನಾನು ಕ್ಲೀನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಮ್ಮ ಯಜಮಾನ್ರು ಇರೋವರೆಗೂ ನಾನು ಇದೆಲ್ಲ ಕ್ಲೀನ್ ಮಾಡಬೇಕಂದ್ರೆ ಇಬ್ಬರು ಸೇರಿಕೊಂಡು ಯಾವ ಅವ್ರು ಹೇಳ್ಕೊಡ್ತಿದ್ರು ಯಾವ ಥರ ಮಾಡಬೇಕು ಅಂತ. ಸೊ ಅದನ್ನ ಥರ ಫಾಲೋ ಮಾಡಿ ಮಾಡ್ತಿದ್ದೆ. ಜಾಸ್ತಿ ಅಂದರೆ ಈ ಥರ ಎಲ್ಲ ಎತ್ಕೊಳ್ತಿದ್ದಿದ್ದು ರೇರ್ ಅನ್ ಯಾವಾಗಾದ್ರೂ ಸಿಕ್ಸ್ ಮಂತ್ಸ್ ಅಥವಾ ವರ್ಷಕ್ಕೆ ಒಂದ್ಸತಿ ಆ ಥರ ಎತ್ಕೊಳ್ತಿದ್ದೆ. ಯಾಕಂದರೆ ನನಗೆ ಮಾಡಬೇಕಂದ್ರೆ ಇದು ಸ್ವಲ್ಪ ಕಷ್ಟ. ಅದಕ್ಕೆ ಯಾವಾಗಲೂ ಮಾಮೂಲಿಯಾಗಿ ಚಿಕನ್ ಮಟನ್ ಇಲ್ಲಾಂದರೆ ಫಿಶ್ ಎತ್ಕೊಳ್ತಿದ್ವಿ. ಈ ಥರ ಐಟಮ್ಸ್ ಎಲ್ಲ ಮಾಡಬೇಕಂದ್ರೆ ನಾನು ಮುಖ ಒಂಥರ ಮಾಡ್ಕೊತೀನಿ ಅಂತಲೇ ಅವರು ಬೇಡ ಅಂತ ಹೇಳ್ತಿದ್ರು ಪಾಪ. ಮತ್ತು ನಾವು ಈ ಗೋಟ್ ಇಂಟೆಸ್ಟೈನ್ ಜೊತೆ ಈ ಲಂಗ್ಸ್ ತಗೊತೀವಲ್ವ, ಇದರಲ್ಲಿ ಮಟನ್ ಅಂಗಡಿಯವ್ರು ಎಷ್ಟು ಚೀಟಿಂಗ್ ಮಾಡ್ತಾರೆ ಅಂದರೆ ಅದು ತುಂಬ ಅಂದರೆ ತುಂಬ ನೀರೇ ತುಂಬಿಸಿಟ್ಟಿರ್ತಾರೆ. ಅದು ಯಾವ ಥರ ಏನು ಮಾಡ್ತಾರೆ ಅಂತಲೇ ಗೊತ್ತಿಲ್ಲ. ಅದು ಮಟನ್ ಮನೆಗೆ ಎತ್ಕೊಂಬಂದಿದ ತಕ್ಷಣ ಕವರಲ್ಲಿ ನೋಡಿದ್ರೆ ತುಂಬ ನೀರಿರುತ್ತೆ. ಮತ್ತೆ ಕ್ಲೀನ್ ಮಾಡೋವಾಗೂ ಅಷ್ಟೇ ಅಷ್ಟೊಂದು ನೀರು ಬರ್ತಾನೆ ಇರುತ್ತೆ. ಇದು ನ್ಯಾಚುರಲ್ ಆಗಿ ಹಾಗೇನಾ ಇಲ್ಲ ಆ ಥರ ಮಟನ್ ಅಂಗಡಿಯವ್ರು ಏನಾದರೂ ಚೀಟ್ ಮಾಡ್ತಾರಾ ಅಂತ ಗೊತ್ತಿಲ್ಲ. ಸಪೋಸ್ ನಿಮ್ಗೆ ಗೊತ್ತಿದ್ರೆ ತಿಳಿಸಿ. ನೋಡಿ, ಈ ಥರ ನಾನು ಯಾವಾಗಲೂ ಅಷ್ಟೇ ಒಂದು ಎರಡು ಮೂರು ಸತಿ ತಣ್ಣೀರಲ್ಲಿ ಚೆನ್ನಾಗಿ ತೊಳ್ಕೊತೀನಿ. ಅದ್ರ ಮೇಲೆ ಏನಾದರೂ ಸ್ವಲ್ಪ ಪಾರ್ಟಿಕಲ್ಸ್ ಮೆತ್ಕೊಂಡಿದ್ರೆ ಅದನ್ನೆಲ್ಲ ಇವಾಗಲೇ ಕ್ಲೀನ್ ಮಾಡಿಬಿಡ್ತೀನಿ. ನೋಡಿ, ಗೊತ್ತಾಗ್ತಿದೆ ಅಲ್ವಾ, ಗ್ರೀನ್ ಗ್ರೀನಾಗೆಲ್ಲ ಮೆತ್ಕೊಂಡಿರುತ್ತೆ. ಅದು ಮೇಕೆ ತಿಂದಿರೋ ಊಟ ಎಲ್ಲ ಅದೇ ಥರ ಅದರಲ್ಲಿ ಮೆತ್ಕೊಂಡಿರುತ್ತೆ, ಗಿಡಗಳು ಅದೆಲ್ಲ. ಹಾಗೆಯೇ ನೀವು ಈ ವಿಡಿಯೋ ನೋಡ್ತಿದ್ದೀರಲ್ವಾ, ಕೆಳಗಡೆ ಲೈಕ್ ಶೇರ್ ಬಟನ್ ಇರುತ್ತಲ್ವ, ಅದ್ರ ಪಕ್ಕದಲ್ಲೇ ಒಂದು ಹೈಪ್ ಬಟನ್ ಅಂತ ಇರುತ್ತೆ. ಸೊ ಅದನ್ನ ನೀವು ವೀಕ್ಲಿ ಒಂದು ಯೂಟ್ಯೂಬರ್ಗೆ ತ್ರೀ ಟೈಮ್ಸ್ ಕ್ಲಿಕ್ ಮಾಡ್ಬೋದು. ಅದು ಕ್ಲಿಕ್ ಮಾಡಿದಾಗ ನಮಗೆ ಹೈ ಪಾಯಿಂಟ್ಸ್ ಅಂತ ತೋರಿಸುತ್ತೆ. ಸೊ ಅದು ಬೇರೆಯವ್ರಿಗೂ ಇನ್ನೂ ಜಾಸ್ತಿ ಜನಕ್ಕೆ ಈ ವಿಡಿಯೋ ಸಜೆಸ್ಟ್ ಆಗುತ್ತೆ. ಯಾಕಂದರೆ ನಾನು ತುಂಬ ವಿಡಿಯೋಸ್ ಎಲ್ಲ ನೋಡ್ತೀನಿ, ಅಷ್ಟೊಂದು ಕ್ರಿಂಜಾಗಿರುತ್ತೆ, ಏನು ನೋಡೋದಕ್ಕೆ ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿರಲ್ಲ. ಅಂಥ ವೀಡಿಯೋಸ್ಗೆಲ್ಲ ಎಷ್ಟೊಂದು ವ್ಯೂಸ್ ಹೋಗಿರುತ್ತೆ. ಆದರೆ ತುಂಬ ಜನ ಕಷ್ಟಪಟ್ಟು ವೀಡಿಯೋಸ್ ಮಾಡ್ತಿರ್ತೀವಿ, ಆ ಫ್ಯಾಮ್ಲಿ ಎಲ್ಲ ಮೇಂಟೈನ್ ಮಾಡಿಕೊಂಡು, ಬಟ್ ನಮ್ಮಂಥವರಿಗೆಲ್ಲ ಜಾಸ್ತಿ ವ್ಯೂಸೇ ಬರೋದಿಲ್ಲ. ಅದನ್ನ ನೋಡಿದಾಗ ಏನು ಪ್ರಾಬ್ಲಮ್ಮು ಅಥವಾ ಯೂಟ್ಯೂಬ್ ಅಲ್ಗೋರಿದಮ್ ಪ್ರಾಬ್ಲಮ್ಮ ಏನೋ ಅಂತ ಸ್ವಲ್ಪ ಸಹ ನನಗೆ ಐಡಿಯಾ ಇಲ್ಲ. ಬಟ್ ಈ ಥರ ಮಾಡೋದ್ರಿಂದ ವಿಡಿಯೋಸ್ ಬೇರೆಯವ್ರಿಗೆ ಜಾಸ್ತಿ ಸಜೆಸ್ಟ್ ಆಗುತ್ತೆ ಅಂತ ಮಾತ್ರ ಗೊತ್ತಾಯಿತು. ಅದರಿಂದ ನೀವು ಜಸ್ಟ್ ದಯವಿಟ್ಟು ನನಗೆ ಹೈ ಪಾಯಿಂಟ್ಸ್ ಮಾಡಿದರೆ ಇದರಿಂದ ನಿಮ್ಗೆ ಏನೂ ಸಹ ದುಡ್ಡಿನ ವೆಚ್ಚ ಏನೂ ಆಗೋದಿಲ್ಲ, ನಿಮ್ಗೇನು ನಷ್ಟ ಇಲ್ಲ. ಜಸ್ಟ್ ಒಂದು ಬಟನ್ ಪ್ರೆಸ್ ಮಾಡಿದರೆ ಸಾಕು. ಸೊ ನೀವು ಹೈಪನ್ನ ಕ್ಲಿಕ್ ಮಾಡಿದ್ದೀರಾ ಅಂತ ನೆನೆಸ್ತೀನಿ. ಸಪೋಸ್ ಇಲ್ಲ ಅಂದರೆ ದಯವಿಟ್ಟು ಇವಾಗಲೇ ಕ್ಲಿಕ್ ಮಾಡಿ. ಓಕೆ, ಮತ್ತೆ ವಿಡಿಯೋಗೆ ಬರೋದಾದರೆ ನೋಡಿ, ಇದನ್ನು ಒಂದು ಎರಡು ಮೂರು ಸತಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ಒಂದು ಒಂದು ಲೀಟ್ರಿಂದ ಎರಡು ಲೀಟ್ರ್ವರೆಗೂ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಆಗ ಇಂಟೆಸ್ಟೈನ್ ಮೇಲೆ ಒಂಥರ ಗಟ್ಟಿಯಾಗಿರುತ್ತೆ ಚರ್ಮ, ಅದನ್ನೆಲ್ಲ ರಿಮೂವ್ ಮಾಡಿಬಿಡ್ಬೇಕು. ಅದು ರಿಮೂವ್ ಮಾಡ್ಬೇಕಂದ್ರೆ ಚೆನ್ನಾಗಿ ಕುದಿಸಿದ್ರೆ ಮಾತ್ರನೇ ಪಾಸಿಬಲ್ ಆಗುತ್ತೆ. ಕೆಲವರು ಇದನ್ನ ಕುದಿಸೋವಾಗ ಸುಣ್ಣ ಆ್ಯಡ್ ಮಾಡ್ತಾರೆ, ಬಟ್ ನಾನು ಆ್ಯಡ್ ಮಾಡೋದಿಲ್ಲ, ಹಾಗೇನೆ ಕ್ಲೀನ್ ಮಾಡೋದು. ಯಾಕಂದ್ರೆ ಅದು ಸುಣ್ಣ ಅಲ್ವಾ, ಹೊಟ್ಟೆ ಎಲ್ಲ ಉರಿ ಬರುತ್ತೆ ಅನ್ನೋದ್ರಿಂದ ಅಷ್ಟೇ. ಕೆಲವ್ರು ಆ್ಯಡ್ ಮಾಡ್ತಾರೆ, ಕೆಲವ್ರು ಆ್ಯಡ್ ಮಾಡೋದಿಲ್ಲ. ಸ್ವಲ್ಪ ಬೇಗ ಆಗ್ಬೇಕು ಅನ್ನೋರು ಮಾತ್ರನೇ ಸುಣ್ಣ ಆ್ಯಡ್ ಮಾಡೋದು. ಲೇಟ್ ಆದ್ರೂ ಪರವಾಗಿಲ್ಲ, ನಾವು ಮನೆಯಲ್ಲಿ ಕ್ಲೀನ್ ಮಾಡ್ತೀವಿ ಅನ್ನೋರು ಆ ಸುಣ್ಣ ಹಾಕ್ದಿರ ಕ್ಲೀನ್ ಮಾಡ್ತಾರೆ ಅಷ್ಟೇ. ಅದನ್ನೆಲ್ಲ ಕ್ಲೀನ್ ಮಾಡಿ ಸಾಂಬಾರ್ ಮಾಡಿದೆ. ಮಸಾಲೆಗೆಲ್ಲ ಏನೇನು ಹಾಕಿದೆ ಅಂತ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಅದು ಇದು ಮಾತಾಡ್ಕೊಂಡು ವ್ಲಾಗ್ನಲ್ಲಿ ಸ್ವಲ್ಪ ಮುಂದೆ ಹೋಗ್ಬಿಡ್ತು ಕ್ಲಿಪ್ಸ್, ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೇನೆ ಇವತ್ತು ಸಂಡೇ ಆಗಿರೋದ್ರಿಂದ ಗ್ರಾಸರೀಸ್ ಎಲ್ಲ ಸ್ವಲ್ಪ ಖಾಲಿ ಆಗಿತ್ತು. ಆ ಖಾಲಿ ಆಗಿರೋದನ್ನೆಲ್ಲ ಇನ್ನೊಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಹೊಸದಾಗಿ ರೀಫಿಲ್ ಮಾಡೋಣ ಅಂತೇಳಿ ಎಲ್ಲ ಇಡ್ತಿರ್ತಿದ್ದೆ. ಇದಕ್ಕೆ ಎಲ್ಲಾನು ಕಂಟೈನರ್ಸ್ ಎಲ್ಲ ಫಸ್ಟೇ ತೊಳೆದಿಟ್ಬಿಟ್ಟಿದ್ದೆ. ಅದನ್ನು ತೊಳೆದು ವಿಮ್ ಜೆಲ್, ವಿಮ್ ಲಿಕ್ವಿಡ್ ಇದೆಯಲ್ವಾ, ಅದನ್ನು ಯೂಸ್ ಮಾಡಿಕೊಂಡು ತೊಳೆದಿಟ್ರೆ ಅಷ್ಟು ಬೇಗ ಹುಳ ಬೀಳಲ್ಲ. ಸೊ ಅದನ್ನೆಲ್ಲ ಸ್ವಲ್ಪ ತೊಳೆದು ಫ್ಯಾನ್ ಕೆಳಗಡೆ ಆರೋದಕ್ಕೆ ಬಿಟ್ಟಿದ್ದೆ. ಇನ್ನೂ ಸ್ವಲ್ಪ ಸ್ವಲ್ಪ ನೀರಿತ್ತು, ಅದನ್ನು ಒಂದು ಒಣಗಿರೋ ಬಟ್ಟೆನಲ್ಲಿ ಉಜ್ಜಿಟ್ರೆ ಇನ್ನೊಂದು ಸ್ವ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಟರೆ ಅದು ಸಹ ಒಣಗೋಗುತ್ತೆ. ಅದಾದ ನಂತರ ಬೇಳೆ, ಮಸಾಲೆ ಪೌಡರ್ಸ್ ಮತ್ತು ರವೆ, ಗೋಧಿ ಹಿಟ್ಟು ಅದೆಲ್ಲ ರೀಫಿಲ್ ಮಾಡಬೇಕು. ಈ ಥರ ರೀಫಿಲ್ ಮಾಡಿ ಇಟ್ಕೊಂಡ್ಬಿಟ್ರೆ ಇನ್ನೊಂದು ಟ್ವೆಂಟಿ ಡೇಸ್ ಇಲ್ಲ ಒನ್ ಮಂತ್ವರೆಗೂ ಅಡ್ಜಸ್ಟ್ ಆಗುತ್ತೆ. ಅದಾದ ನಂತರ ಮತ್ತೆ ರೀಫಿಲ್ ಮಾಡಬೇಕು. ನೀವು ಯಾವ ಥರ ತಿಂಗ್ಳಿಗೆ ಬಾ ಬೇಕಾಗಿರುವಷ್ಟು ಗ್ರಾಸರೀಸ್ ಒಂದೇ ಸರ್ತಿ ತಗೊತೀರಾ, ಇಲ್ಲ ನಾನು ಹಾಗೆ ಅವಾಗ ಅವಾಗ ಬೇಕಾಗಿರೋವಾಗ ತಗೊತೀರಾ? ಈ ಸರ್ತಿ ಅಂತೂ ನಾನು ಜಾಸ್ತಿ ಏನು ನಾನು ಹೋಗಿ ತಗೊಂಡು ಬಂದಿಲ್ಲ, ಅಪ್ಪನೇ ತಗೊಂಡು ಬಂದು ಕೊಟ್ಟಿದ್ರು. ಸೊ ಅದನ್ನೇ ಊರಿಂದ ಎತ್ಕೊಂಡು ಬಂದು ಫಿಲ್ ಮಾಡ್ತಿದ್ದೀನಿ. ಮತ್ತು ಹಬ್ಬಕ್ಕೆ ಮುಂಚೆನೂ ಸಹ ಏನೇನು ಬೇಕೋ ಅನ್ನೋದನ್ನು ಸ್ವಲ್ಪ ನಾನು ಸಹ ತಂದಿಟ್ಟಿದ್ದೆ ಮನೆಯಲ್ಲಿ. ಅದು ಹಾಗೆ ಕವರ್ಗಳಲ್ಲಿ ಇಟ್ಬಿಟ್ಟಿದ್ದೆ. ಊರಿಗೆ ಹೋಗಿದ್ದೆ, ಮತ್ತೆ ಅದು ಇದು ಅಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಟಿರಲಿಲ್ಲ. ಸೊ ಇವತ್ತೆಲ್ಲ ಮಾಡ್ತಿದ್ದೀನಿ. ಜೀರಿಗೆ ಮತ್ತು ಸಾಸಿವೆ, ಮೆಣಸಿನ ಡಬ್ಬ ಅದೆಲ್ಲ ತೊಳೆದಿಟ್ಟಿದ್ದೀನಿ, ಅದನ್ನು ಸಹ ರೀಫಿಲ್ ಮಾಡಬೇಕು. ಜಾಸ್ತಿ ಮಸಾಲೆಸ್ ಎಲ್ಲ ನಾನು ಹೊರಗಡೆ ಇಡೋದಿಲ್ಲ, ಅದನ್ನು ಪ್ಯಾಕೆಟ್ಸ್ ಇರ್ತಾವಲ್ವ ಅದನ್ನೆಲ್ಲ ಆದಷ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀನಿ. ಆಗ ಬೇಗ ಹುಳ ಆಗದೆ ಇರುತ್ತೆ. ಏನಾದರೂ ಹೊರಗಡೆನೆ ಈ ಮಸಾಲೆ ಐಟಮ್ಸ್ ಎಲ್ಲ ಇಟ್ಟರೆ ಅದರ ಶೆಲ್ಫ್ ಲೈಫ್ ಜಾಸ್ತಿ ಇದ್ದರೂ ಸಹ ಬೇಗ ಹುಳ ಆಗಿಬಿಡುತ್ತೆ. ಅದರಿಂದ ನಾನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ನಮ್ಮ ಹಳೆ ಫ್ರಿಜ್ ಅಂತೂ ಫುಲ್ ರಾಮಾಯಣ, ಅದರಿಂದ ಎಷ್ಟೊಂದು ಮಸಾಲೆ ಐಟಮ್ಸ್ ಎಲ್ಲ ನನಗೆ ನಷ್ಟ ಆಯಿತು. ಮತ್ತು chocolate syrup, soya sauce, chilli sauce ಅದೆಲ್ಲ ಅದನ್ನೆಲ್ಲ ಇಟ್ಬಿಟ್ಟಿದ್ದೆ. ಅದು ಕೂಲಿಂಗ್ ಆಗ್ತಾನೆ ಇದ್ದಿಲ್ಲ. ನಾನು ತ್ರೀ ಡೇಸ್ವರೆಗೂ ಗೊತ್ತೇ ಇಲ್ಲ, ಫ್ರಿಜ್ ಓಡ್ತಾ ಇದೆ ಓಡ್ತಾ ಇದೆ ಅಂದ್ಕೊಂಡು ಅದರಲ್ಲೇ ಇಟ್ಬಿಟ್ಟಿದ್ದೀನಿ. ಅದೆಲ್ಲ ಒಂಥರ ಹೀಟ್ ಥರ ಆಗಿ ಫುಲ್ ಕೆಟ್ಟೋಯ್ತು. ಎಷ್ಟೊಂದು ಲಾಸ್ ಆಯಿತು, ಒಂದು five hundred to six hundred rupees ನನಗೆ ಲಾಸ್ ಆಯಿತು. ಅದಾದ ನಂತರ ಎಷ್ಟು ಆದಷ್ಟು ಬೇಗ ಫ್ರಿಜ್ ತಗೊಬಿಡ್ಬೇಕಂತೇಳಿ ಈ ಹೊಸ ಫ್ರಿಜ್ ತಗೊಂಡ್ವಿ. ತಗೊಂಡಾಗಿಂದ.
ಎಲ್ಲನೂ ಅದರಲ್ಲೇ ಸ್ಟೋರ್ ಮಾಡಿ ಇಡ್ಬೋದು. ಮತ್ತು ಇನ್ನು ಕೆಲವು ಐಟಮ್ಸ್ ಎಲ್ಲ ಅದರಲ್ಲಿ ಇತ್ತು, ಸೊ ಅದನ್ನೆಲ್ಲ ಹಾಗೆ ಬಿಟ್ಬಿಟ್ಟೆ. ಇದು ಬಿಟ್ಟು ಯಾವುದು ಹೊಸ್ದಾಗಿ ಎಲ್ಲ ಫಿಲ್ ಮಾಡ್ಬೇಕು ಅನಿಸ್ತೋ ಅದನ್ನು ಮಾತ್ರ ತೆಗೆದು ತೊಳೆದು ರೀಫಿಲ್ ಮಾಡ್ತಿದ್ದೀನಿ. ಮತ್ತು ನಾನು ಜಾಸ್ತಿ ಟೈಮ್ ನೋಡಿದ್ದೀನಿ, ಈ ಪ್ಲಾಸ್ಟಿಕ್ ಕಂಟೈನರ್ಸಲ್ಲಿ ರವೆ ಮತ್ತು ಕಡಲೆ ಬೀಜ ಈ ಥರದ್ದು ಹಾಕಿದರೆ ಇರುವೆಗಳು ಆ ಡಬ್ಬನ ಸಹ ತೂತಿಟ್ಟು ಒಳಗಡೆ ಹೋಗಿರ್ತವೆ. ಇನ್ನು ಅವುಗಳಿಗೆ ಹಲ್ಲು ಇನ್ನೆಷ್ಟು ಸ್ಟ್ರಾಂಗ್ ಇದೆಯೋ ಏನೋ ಗೊತ್ತಿಲ್ಲ. ನನಗಂತೂ ಒಂದು ಎರಡು ಡಬ್ಬದಲ್ಲಿ ನೋಡಿದ್ದೀನಿ, ಈ ರವೆ ಮತ್ತು ಕಡಲೆ ಬೀಜ ಹಾಕಿರ್ತೀವಲ್ವ, ಅದರಲ್ಲಿ ಆದಷ್ಟು ಬೇಗ ಇರುವೆ ಬಂದ್ಬಿಡುತ್ತೆ. ಎಲ್ಲಿಂದ ಬಂತು ಅಷ್ಟೊಂದು ಟೈಟಾಗಿದೆ ಲಿಡ್ಡೆಲ್ಲ, ಹೇಗೆ ಬಂತು ಅಂತ ನೋಡಿದರೆ ತಳದಲ್ಲಿ ತೂತಿಟ್ಟಿರುತ್ತೆ. ಸಾಲಾಗಿ ಬರ್ತಿರೋವಾಗ ನೋಡಿದ್ರೇನೆ ಗೊತ್ತಾಗೋದು. ಅದುವರೆಗೂ ಅದು ಎಷ್ಟು ಚೆನ್ನಾಗಿ ಸೀಕ್ರೆಟಾಗಿ ಎಲ್ಲ ಲೂಟಿ ಮಾಡ್ತಾ ಇರುತ್ತೆ. ನಮ್ಮ ಮನೆಯಲ್ಲಿ ಈ ಕಾಕ್ರೋಚ್ ಮತ್ತು ಇಲಿ ಆ ಥರ ಕಾಟ ಎಲ್ಲ ಏನೂ ಇಲ್ಲ, ಬಟ್ ಇರುವೆ ಕಾಟ ಇದೆ. ಅವಾಗವಾಗ ಇರುವೆ ಬಂದ್ಬಿಡುತ್ತೆ. ನಾನು ಎಷ್ಟೊಂದೆಲ್ಲ ಚಾಕೆಲ್ಲ ಅಪ್ಲೈ ಮಾಡಿ ನೋಡಿದ್ದೀನಿ, ಬಟ್ ಆ ಚಾಕ್ ಅಪ್ಲೈ ಮಾಡಿದ್ರೆ ಮತ್ತೆ ನಾವೇನಾದರೂ ಆ ಕೈಯಲ್ಲಿ ಗೋಡೆನೋ ಏನಾದರೂ ಮುಟ್ಟಿದ್ರೆ ಮತ್ತೆ ಊಟ ಮಾಡುವಾಗೆಲ್ಲ ಭಯ ಆಗುತ್ತೆ, ಅದೆಲ್ಲ ಏನಾದರೂ ಮಿಸ್ಟೇಕ್ ಆಗಿಬಿಡುತ್ತೇನೋ ಅಂತ. ಅದರಿಂದ ಇದಕ್ಕೇನಾದರೂ ಸೊಲ್ಯೂಷನ್ ಗೊತ್ತಿದ್ದರೆ ಹೇಳಿ, ನನಗಂತೂ ಗೊತ್ತಿಲ್ಲ. ನಾನು ಎಷ್ಟೊಂದು ಟ್ರಿಕ್ಸ್ ಎಲ್ಲ ಯೂಸ್ ಮಾಡಿದೆ, ಬಟ್ ಇರುವೆ ಬರೋದು ಮಾತ್ರ ಕಮ್ಮಿ ಆಗಲಿಲ್ಲ. ಅದು ಬೇರೆ ಈ ಕೆಲವ್ರು ಹೇಳ್ತಾರೆ ಈ ಕೆಂಪಿರುವೆ ಏನಾದರೂ ಮನೆಯಲ್ಲಿ ಜಾಸ್ತಿ ಬಂದರೆ ಕಷ್ಟಗಳು ಹಾಗೆ ಹೇಗೆ ಅಂತ. ಅದೆಲ್ಲ ನಾನು ಜಾಸ್ತಿ ನಂಬೋದಿಲ್ಲ, ಬಟ್ ಇದ್ದರೂ ಈ ದೊಡ್ಡೋರು ಹೇಳೋದಕ್ಕೆ ಏನಾದರೂ ಒಂದು ರೀಸನ್ ಇರುತ್ತೆ ಅನ್ನೋ ಥರ. ಹಾಗೆಯೇ ಲಾಸ್ಟ್ ವೀಕ್ ನಿಮಗೆ ಮಿಲೆಟ್ಸ್ನ ತೊಳೆದು ಒಣ ಹಾಕಿದ್ದನ್ನು ತೋರಿಸಿದ್ದೆ ಅಲ್ವಾ, ಅದನ್ನು ಮೆಷಿನ್ಗೆ ಕೊಟ್ಟು ಪೌಡ್ರ್ ಮಾಡಿಸ್ಕೊಂಬಂದ್ವಿ. ಅದಕ್ಕಿನ್ನೂ ಸ್ವಲ್ಪ ಅಡಿಷ್ನಲ್ ಇಂಗ್ರೀಡಿಯೆಂಟ್ಸ್ ಎಲ್ಲ ಆ್ಯಡ್ ಮಾಡಿ, ಯಾಕೆಂದರೆ ಈವ್ನಿಂಗ್ ಟೈಮ್ಸ್ ಮಕ್ಕಳು ಟ್ಯೂಷನ್ಗೆ ಹೋಗೋದಕ್ಕೂ ಮುಂಚೆ ಒಂದೊಂದು ಗ್ಲಾಸ್ ಗಂಜಿ ಥರ ಮಾಡಿಕೊಟ್ರೆ ಅದು ಸ್ವಲ್ಪ ಯೂಸ್ಫುಲ್ ಆಗಿರುತ್ತೆ. ನಾವು ತ್ರೀ ಟೈಮ್ಸ್ ಮಕ್ಕಳಿಗೆ ಊಟ ಕೊಟ್ಟರು ಸಹ ಆ ದಿನಕ್ಕೆ ಬೇಕಾಗಿರುವ ನ್ಯೂಟ್ರಿಷಿಯಸ್ ಆಗಿರುವಂಥ ಫುಡ್ ಅವರಿಗೆ ಕೊಡೋದಕ್ಕೆ ಅಷ್ಟೊಂದು ಈಸಿ ಆಗಿರೋದಿಲ್ಲ. ಸೊ ಈ ಥರ ಒಂದೊಂದು ದಿನಕ್ಕೆ ಒಂದೊಂದು ಥರ ಕೊಟ್ಟರು ಸಹ ಒಂದು ಸ್ವಲ್ಪ ಆದರೂ ಬ್ಯಾಲೆನ್ಸ್ ಆಗಿರುತ್ತೆ ಅನ್ನೋದ್ರಿಂದ ಈ ಮಿಲೆಟ್ಸ್ ಪೌಡ್ರ್ ನಾವು ಸಹ ಸಪೋಸ್ ಏನಾದರೂ ಬೆಳಗ್ಗೆ ಬ್ರೇಕ್ಫಾಸ್ಟ್ ತಿನ್ನೋದು ಲೇಟ್ ಆದರೆ ಒಂದು ಗ್ಲಾಸ್ ಕುಡಿದ್ರೂ ಸಹ ಅದು ನಮಗೂ ಯೂಸ್ ಆಗುತ್ತೆ. ಹಾಗೆಯೇ ನಮ್ಮ ಡಯಟ್ಗೂ ತುಂಬ ಒಳ್ಳೆಯದು. ಮತ್ತು ವೆಯ್ಟ್ ಲಾಸ್ ಮಾಡ್ತಿರೋರ್ಗಂತೂ ಸೂಪರ್ ಫುಡ್ ಅಂತಲೇ ಹೇಳ್ಬೋದು. ಇದೆಲ್ಲ ನಿನಗೆ ಮುಂಗಮ್ಮ ಗೊತ್ತು, ನೀನೇನು ಡಯಟ್ ಸ್ಪೆಷಲಿಸ್ಟ್ ಹಾಗೆ ಹೇಗೆ ಅಂತ <laughs> ಅನ್ಕೋಬೇಡಿ. ನಾನು ತುಂಬ ಜನ ಈ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ಸಲ್ಲಿ ಡಾಕ್ಟರ್ಸ್ ಹೇಳ್ತಿರ್ತಾರಲ್ವ, ವೆಯ್ಟ್ ಲಾಸ್ಗೆ ಯಾವ್ಯಾವ್ದು ಇಂಪಾರ್ಟೆಂಟು ಮತ್ತು ಯಾವ್ದು ತುಂಬ ಯೂಸ್ಫುಲ್ ಅಂತ, ಅದನ್ನೆಲ್ಲ ಸ್ವಲ್ಪ ಫಾಲೋ ಮಾಡ್ತೀನಿ. ಸೊ ಅದರಿಂದ ಗೊತ್ತು ಅಷ್ಟೇ. ಮತ್ತು ಈ ಮೂರು ಸಹ ಸ್ವಲ್ಪ ಜಾಸ್ತಿ ಬೇಕಾಗಿರೋವು ಮೆಣಸು, ಜೀರಿಗೆ ಮತ್ತು ಸೋಂಪು ಜಾಸ್ತಿ ಟಿಫನ್ ಐಟಮ್ಸ್ಗೆಲ್ಲ ಯೂಸ್ ಮಾಡ್ತೀವಿ. ಸೊ ಅದನ್ನು ಸ್ವಲ್ಪ ಪಕ್ಕದಲ್ಲಿ ಇಟ್ಕೊಳ್ಳೋಣ ಅಂತೇಳಿ ಅದನ್ನು ಸಹ ರಿಫಿಲ್ ಮಾಡಿದೆ. ಎಲ್ಲನೂ ಕಂಟೈನರ್ಸ್ಗೆ ಹಾಕ್ಬಿಟ್ಟೆ. ಮತ್ತು ಈ ಸೇಮಿಯಾ ಈ ಥರದ್ದೆಲ್ಲನೂ ಹಾಕಿಟ್ಟೋದಕ್ಕಾಗಲಿಲ್ಲ. ಸೊ ಅದನ್ನೇನು ಮಾಡ್ತೀನಿ ಅಂದರೆ ನಾನು ಯಾವಾಗಲೂ ಈ ಬ್ಯಾಸ್ಕೆಟಲ್ಲಿ ಹಾಕಿಟ್ಬಿಡ್ತೀನಿ. ಈ ಬ್ಯಾಸ್ಕೆಟಲ್ಲಿ ಹಾಕಿಟ್ರೆ ಅದು ಸ್ವಲ್ಪ ಸೆಪ್ರೇಟಾಗಿ ಕ್ಲೀನಾಗೂ ಕಾಣಿಸುತ್ತೆ. ಸೊ ಯಾವಾಗ ಬೇಕೋ ಅವಾಗ ಮಾತ್ರ ಎತ್ಕೋಬೋದು. ಕಿಚನ್ನಲ್ಲಿ ಆದಷ್ಟು ಹಾಗೆ ಹೀಗೆ ಅಂತ ಮೆಸ್ಸಿಯಾಗಿ ಇಟ್ಬಿಟ್ಟಿದ್ದೀನಿ. ಈ ಸರ್ತಿ ನಾನಂತೂ ನೆಕ್ಸ್ಟ್ ವ್ಲಾಗ್ ಅಂತೂ ಪಕ್ಕ ಕಿಚನ್ ಕ್ಲೀನಿಂಗ್ ವ್ಲಾಗ್ ಆಗಿರುತ್ತೆ. ಯಾಕೆ ಅಂದರೆ ಎಲ್ಲಿಂದ ಅಲ್ಲಿದೆ ಅಂದರೆ ಎಲ್ಲ ಫುಲ್ ಮೆಸ್ಅಪ್ ಆಗಿಬಿಟ್ಟಿದೆ.
ಈ ಕಂಟೈನರ್ಸ್ ಎಲ್ಲ ಇರೋದು. ಇದನ್ನೇನೋ ಇವತ್ತು ಕ್ಲೀನ್ ಮಾಡ್ತಿದ್ದೀನಿ, ಬಟ್ ಈ ಚಿಕ್ಕ ಚಿಕ್ಕ ಸಾಮಾನುಗಳಿರೋ ಸ್ಲ್ಯಾಬ್ಸ್ ಇದೆಯಲ್ವಾ, ಅದಂತೂ ಕ್ಲೀನ್ ಮಾಡೋ ಅಷ್ಟರಲ್ಲಿ ಜ್ವರನೇ ಬರುತ್ತೆ, ಅಷ್ಟೊಂದು ಮೆಸ್ಸಿ ಆಗಿದೆ. ಮತ್ತು ಇದನ್ನೆಲ್ಲ ಕ್ಲೀನ್ ಮಾಡಿ ಇಡ್ತಿದ್ದೆ. ನನ್ನ ಮಗಳು ಬಂದು, ಅಮ್ಮ ನಾನು ಡ್ಯಾನ್ಸಿಗೆ ಸೇರಿದ್ದೀನಿ, ನನಗೆ ರೈನ್ಬೋ ಕಲರ್ ಇರುವಂಥ ಅಂಬ್ರೆಲಾ ಬೇಕು ಅಂತ ಹೇಳ್ತಿದ್ಲು. ಆ ಇವಾಗ ನಿಮ್ಮ ಸ್ಕೂಲಲ್ಲಿ ಏನಂದರೆ ಅದು ಹೇಳಿ ಕಳಿಸ್ತಾ ಇರ್ತಾರೆ ಅವಾಗವಾಗ, ಏನಿದು ಅಂತ ಹೇಳಿದೆ. ಇಲ್ಲ ನಾನು ಡ್ಯಾನ್ಸಿಗೆ ಸೇರಲೇಬೇಕು ಅಂತ ಹಠ ಮಾಡಿದ್ಲು. ಸರಿ ಅವಳನ್ನ ಕರ್ಕೊಂಡೋಗಿ ಒಂದು ಅಂಬ್ರೆಲಾ ಕೊಡಿಸ್ಕೊಂಡು ಕರ್ಕೊಂಡು ಬಂದೆ. ಚಿಕ್ಕದು ಒಂದು ಪುಟಾಣಿ ಅಂಬ್ರೆಲಾ ಅದು, ಅದಕ್ಕೆ ನೂರು ರೂಪಾಯಿ ಕೇಳ್ತಾರೆ. ಎಷ್ಟಪ್ಪ ಇವಾಗ ಏನು ತಗೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋ ಥರ ಇದೆ. ಎಷ್ಟು ಪುಟ್ಟ ಅಂಬ್ರೆಲಾ ಅದು, ಒಂದು ಫಿಫ್ಟಿ ರುಪೀಸ್ ಇರ್ಬೋದೇನೋ ಅಷ್ಟೇ. ಅದನ್ನು ಡಬಲ್ ರೇಟಿಗೆ ಮಾರ್ತಾರೆ. ಹಂಡ್ರೆಡ್ ರುಪೀಸ್ ತಗೊಂಡ್ರು, ಒಂದು ಟೆನ್ ರುಪೀಸ್ ಸಹ ಕಮ್ಮಿ ಮಾಡಲಿಲ್ಲ. ಮತ್ತು ಇದು ದಾಲೆಲ್ಲ ಇರುತ್ತೆ ಅಲ್ವಾ, ಬೇಳೆ ಐಟಮ್ಸು, ಅದೆಲ್ಲ ಸೆಪ್ರೇಟ್ ಸೆಪ್ರೇಟಾಗಿ ಇಡ್ತಿದ್ದೀನಿ. ಸ್ವಲ್ಪ ಸೊಸೈಟಿಯಲ್ಲಿ ಕೊಟ್ಟಿರೋದು ಸಹ ಇದೆ, ಅದು ಮತ್ತು ಅಂಗಡಿಯಲ್ಲಿ ತಗೊಂಡು ಬಂದಿರೋದು, ಎರಡು ಮಿಕ್ಸ್ ಮಾಡದೆ ಹಾಗೆ ಯೂಸ್ ಮಾಡ್ತೀನಿ. ಯಾಕೆ ಅಂದರೆ ಎರಡು ಮಿಕ್ಸ್ ಮಾಡಿಬಿಟ್ರೆ ಟೇಸ್ಟ್ ಚೆನ್ನಾಗಿರಲ್ಲ. ಈ ಥರ ಇಡ್ಲಿ ಎಲ್ಲ ಮಾಡ್ತೀವಲ್ವ, ಆ ಸಾಂಬಾರಿಗೆ ಅಂಗಡಿನಲ್ಲಿ ತಗೊಂಡು ಬಂದಿರೋ ಬೇಳೆ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ನಾವು ಕಾಯಿ ಎಲ್ಲ ಜಾಸ್ತಿ ಯೂಸ್ ಮಾಡಿ, ತರಕಾರಿ ಯೂಸ್ ಮಾಡಿ ಮಾಡುವಂಥ ಸಾಂಬಾರಿಗೆಲ್ಲನೂ ಸೊಸೈಟಿಯಲ್ಲಿ ಕೊಟ್ಟಿರುವ ಬೇಳೆ ಚೆನ್ನಾಗಿರುತ್ತೆ. ಸ್ವಲ್ಪ ಹುಳಿ ಇಟ್ಟು ಮಾಡಿದರೆ ಚೆನ್ನಾಗಿರುತ್ತೆ. ಮತ್ತು ಸಕ್ಕರೆ ಟೂ ಮಂತ್ಸಿಂದ ತಂದಿರೋದು ಹಾಗೆ ಇತ್ತು. ಸೊ ಸ್ವೀಟ್ಸ್ ಎಲ್ಲ ಈ ರೀಸೆಂಟ್ ಟೈಮ್ಸ್ನಲ್ಲಿ ಕಮ್ಮಿ ಮಾಡಿದ್ದು ವಿಡಿಯೋಸ್ಗೋಸ್ಕರ. ನಾನು ವಿಡಿಯೋಸಿಗೋಸ್ಕರ ಮಾಡಿದ್ರೇ ಸ್ವೀಟ್ಸು, ಮನೆಯಲ್ಲಿ ಜಾಸ್ತಿ ಸ್ವೀಟ್ಸ್ ಎಲ್ಲ ಮಾಡೋದಿಲ್ಲ. ನಾನು ದೊಡ್ಡ ಮಗ ಹೇಳಿದ್ದೀನಲ್ವ ಆಲ್ರೆಡಿ ಪ್ರೀವಿಯಸ್ ವಿಡಿಯೋಸಲ್ಲಿ, ಸ್ವೀಟ್ ಅಂದರೆ ತುಂಬ ಇಷ್ಟ. ಸ್ವೀಟ್ ಏನಾದರೂ ಮಾಡಿ ಮನೆಯಲ್ಲಿ ಇಟ್ಬಿಟ್ರೆ ಅದನ್ನೇ ಎತ್ತಿ ಎತ್ತಿ ತಿಂತಾ ಇರ್ತಾನೆ. ಅದರಿಂದ ನಾನು ಸ್ವಲ್ಪ ಸ್ವೀಟ್ಸ್ ಎಲ್ಲ ಮಾಡೋದಕ್ಕೆ ಸ್ವಲ್ಪ ಹಿಂದೇಟಾಗ್ತೀನಿ ಅಷ್ಟೇ. ಕಂಟೈನರ್ಸ್ಗೆಲ್ಲ ರಿಫಿಲ್ ಮಾಡಾಯಿತು. ಇದನ್ನೆಲ್ಲ ಅಸೆಂಬಲ್ ಮಾಡಬೇಕು ಸ್ಲ್ಯಾಬ್ಸಲ್ಲಿ. ಅದಕ್ಕೊಳಗಡೆ ಇದು ನೋಡಿ, ಈ ಥರ ಫ್ರಿಜ್ಜಲ್ಲೆಲ್ಲ ಮಸಾಲ ಐಟಮ್ಸ್ ಯಾವ ಥರ ಇಟ್ಟಿದ್ದೀನಿ ಅಂತ. ಇದು ಕನ್ವರ್ಟೇಬಲ್ ಆಗಿರೋದ್ರಿಂದ ನಮಗೆ ಫ್ರೀಸರ್ ಬೇಕಂದರೆ ಫ್ರೀಸರ್ ಇಟ್ಕೋಬೋದು, ಇಲ್ಲ ನಾರ್ಮಲ್ ಆಗಿ ಬೇಕಂದರೆ ನಾರ್ಮಲ್ ಸಹ ಇಟ್ಕೋಬೋದು. ಸೊ ಇಲ್ಲಿ ನಾನು ಮೇಲೆ ಫ್ರೀಸರ್ ಇರೋ ಹತ್ರ ಮಸಾಲೆ ಐಟಮ್ಸ್ ಎಲ್ಲ ಜೋಡಿಸಿಟ್ಟಿದ್ದೀನಿ. ಕಬಾಬ್ ಪೌಡರ್ ಮತ್ತು ಚಿಕನ್ ಮಸಾಲ, ಧನಿಯಾ ಪೌಡರ್, ಇನ್ನೂ ಏನೇನೋ ಎಲ್ಲ ಮಸಾಲೆ, ಚಿಲ್ಲಿ ಪೌಡರಿಂದ ಹಿಡಿದು ಎಲ್ಲ ಇಟ್ಬಿಟ್ಟಿದ್ದೀನಿ. ಮತ್ತು ಕೆಳಗಡೆ ಬಂದರೆ ಸಾಸಸ್ ಹೊಸ್ದಾಗೆಲ್ಲ ತಂದಿಟ್ಟಿದ್ದೀನಿ. ಮತ್ತು ಬಾದಾಮ್ drink powder, gulab jamun powder, soya sauce, chocolate syrup ಈ ಥರ, ಮತ್ತು ಎಸೆನ್ಸ್ ವೆನಿಲಾ ಮತ್ತು ಚಾಕ್ಲೇಟ್ ಎಸೆನ್ಸ್, ಹಾಗೆ ಹಿಗ್ ಆ ಥರ ಎಲ್ಲ ಇಲ್ಲಿ ಫಿಲ್ ಮಾಡಿಟ್ಟಿದ್ದೀನಿ. ನಾಟಿ ಸಕ್ಕರೆ ಇರುತ್ತೆ ಅಲ್ವಾ, ಅದು ಬೇಗ ಒಂಥರ ಸ್ಮೆಲ್ ಬಂದುಬಿಡುತ್ತೆ ಹಾಗೆ ಇಟ್ವಿ ಅಂದರೆ. ಸೊ ಫ್ರಿಜ್ಜಲ್ಲಿ ಇಟ್ಟು ನೋಡಿ, ಅದು ಏನು ಸ್ಮೆಲ್ ಬರೋದಿಲ್ಲ. ಓಕೆ, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ, ಬೋರಿಂಗ್ ಇಲ್ಲ ಅಂತ. So meet you in next vlog. Bye.